ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಈ ದಿನ ಏನು ಜನರ ಪ್ರಯಾಣಿಕರಿಗೆ ಅನುಕೂಲ ಆಗ್ತಿದೆ, ಅನಾನುಕೂಲಕರ ಆಗ್ತಿದೆ. ಅದರ ಜೊತೆಗೆ ನಾವು ನೋಡಿದ್ರೆ ಬೆಳಗಾವಿಯಿಂದ ಬರುವ ಯಾವುದೇ ಬಸ್ ಕೂಡ ಹೆಬ್ಬಾಳಗೆ ನಿಲ್ತಾ ಇಲ್ಲ. ಅದರ ಜೊತೆಗೆ ಏನಂದ್ರೆ ಚಿಕ್ಕಾಲಗುಡ್ಡ ಅಥವಾ ಹತ್ತರ್ಗಿದಿಂದಾನೇ ಡಿವೈಡರ್ ದಿಂದ ಬರಬೇಕು. ಇಲ್ಲಿ ಏನು ಹೈವೇ ಕೂಡ NHAI ಅಂತ ಏನಿದೆ, Authority of India, National Highway Authority of India ಕೂಡ ಇಲ್ಲಿ ಏನು ಒಂದು ಡಿವೈಡರ್ ಇತ್ತು, ಅದನ್ನು ಕೂಡ ಮುಚ್ಚಿಸಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಶಾಲಾ ಮಕ್ಕಳಿಗಾಗಲಿ, ಇಲ್ಲಿ 10 ಹಳ್ಳಿಯ ಏನು ಉದ್ಯೋಗ ನಡೆಯುತ್ತೆ ಅಂತವ್ರಿಗೆಲ್ಲ ಅನಾನುಕೂಲವಾಗ್ತಿದೆ. ಆದ ಕಾರಣ ಈ ದಿನ ಏನು 6 ಸೆಪ್ಟೆಂಬರ್ 2025ರಂದು ಹೆಬ್ಬಾಳ ಹಾಗೂ ಸುತ್ತಮುತ್ತ ಹಳ್ಳಿನ ಜನರು ಎಲ್ಲರೂ ಬಂದು ಈ ದಿನ ಬಸ್ ತಡೆ ಕಾರ್ಯಕ್ರಮ ಮಾಡಿದ್ದಾರೆ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಹಾಗೂ ಸುತ್ತಮುತ್ತ ಗ್ರಾಮದ ಜನರಿಂದ ರಸ್ತೆ ತಡೆ ನಡೆಸಿ KSRTC bus ಅನ್ನ ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಇಲ್ಲಿಯ ಸ್ಥಳೀಯರು ಹೇಳಿದ ಪ್ರಕಾರ KSRTC bus ಬೆಳಗಾವಿಯಿಂದ ನಿಪ್ಪಾಣಿ, ಚಿಕ್ಕೋಡಿ ಹಾಗೂ ಸಂಕೇಶ್ವರ ಬರುವ ಬಸ್ಗಳು ದಿನೇ ದಿನೇ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಜನ ಇಂದು ಹೈವೇದಲ್ಲಿ ಬಸ್ ಅನ್ನ ತಡೆದು ಪ್ರತಿಭಟನೆ ಮಾಡಿದರು. ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು.
ಏನ್ ಎಷ್ಟು ಡಿಪೋ ಬರ್ತಾವಲ್ಲ, ಬೆಳಗಾವಿ ಸ್ಟೋರ್ ಎಷ್ಟು ಬರ್ತಾವಲ್ಲ, ಎಲ್ಲ ಸ್ಟಾಪ್ ಅದಾವ ಹೆಬ್ಬಾಳ.
ನಂತರ KSRTC bus ನಿಯಂತ್ರಣ ಮಂಡಳಿಯ ಅಧಿಕಾರಿ ಭೇಟಿ ನೀಡಿ ಪರಿಸ್ಥಿತಿ ಬಗ್ಗೆ ವಿಶ್ಲೇಷಿಸಿ ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸುವ ಭರವಸೆ ನೀಡಿದರು.
ಅವ್ರೇನು ಕೆಳಗೆ ಬರ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಅಥವಾ ಜನರಿಗೆ ಅಥವಾ ಎಲ್ಲ ಸಮಸ್ಯೆ ಆಗತ್ತೆ, ಬಹಳ ಸಮಸ್ಯೆ ಆಗೈತಿ. ಅದಕ್ಕೆ ನಾವು ಬಂದ್ ಮಾಡೇವ್ರಿ ಇವತ್ತು.
ಇವತ್ತ
ಮತ್ತೆ ಇದೊಂದು ಇದು ಡೈವರ್ಷನ್ ಕೊಡಂಗಿಲ್ಲ ನಮಗಿಲ್ಲಿ.
ನ್ಯೂಸ್ ರಿಪೋರ್ಟ್ ಮಂಜುನಾಥ್ ಜೊತೆ ಕ್ಯಾಮರಾಮನ್ ಸಂತೋಷ್.
ಇಲ್ಲಿ ಚಿಕ್ಕಾವಳ ಬರ್ಬೇಕು ನಾವು, ಅಲ್ಲಿ 4 ಕಿಲೋಮೀಟರ್ ಹಿಂದಿಂದ ಬರ್ಬೇಕಂತ ಹೆಬ್ಬಾಳಕ್ಕ. ಅದ್ ಹೆಂಗ ಆಗತ್ರಿ? ನಮ್ಗೆ ಇಲ್ಲಿ ಡೈವರ್ಷನ್ ಕೊಟ್ರೆ ಬಹಳ ಸಮಸ್ಯೆ ಕ್ಲಿಯರ್ ಆಗ್ತೈತಿ.
ನಾಲ್ಕು ಅನುಕೂಲ ಇದೆ.
ಈಗ ನೋಡ್ರಿ, ಈ ಬಸ್ ಇಲ್ಲಿ ಹೆಬ್ಬಾಳಕ ಸ್ಟಾಪ್ ಆಗೋದ್ರಿಂದ ಕೋಚರಿ, ಅರ್ಜುನವಾಡ, ಬಾಳ ನಾಲ್ಕೈದು ಊರಿ ಎಲ್ಲ ಹಳ್ಳಿಯವರೆಲ್ಲ ಬರ್ತಾರೆ ಇಲ್ಲಿ. ಈಗ ಇಡೀ ಬೆಳಗಾವಿ ಜಿಲ್ಲಾದಾಗ ಎಷ್ಟು ಡಿಪೋ ಅದಾವಲ್ಲ, ಎಲ್ಲ ಬಸ್ ಸ್ಟಾಪ್ ಅದಾವ. ಎಲ್ಲ ಬಸ್ ಸ್ಟಾಪ್ ಆಗ್ಬೇಕು, ಕಂಪಲ್ಸರಿ ಕೆಳಗೆ ಬರ್ಬೇಕು. ಜನರಿಗೆ ಬಹಳ ತೊಂದರೆ ಆಗಾಯ್ತು.
ಹೊಳ್ಳಿ ಮನಿಗೆ ಬಂದಾಳ, ಬಸ್ ಸಿಕ್ಕಿಲ್ಲ. 10-11ರ ತಕ ವೇಟ್ ಮಾಡಿ ಕೂತ ಹೊಳ್ಳಿ ಬಂದಾಳ. ಊಟರ ತಕ ನಡ್ಕೋತಾಳ, ಅಲ್ಲಿಯೂ ಸಿಗ್ಲಿಲ್ಲ. ಹಿಂಗಾಗಿ ಹೊಳ್ಳಿ ಬಂದಾಳ. ಅದ್ರ ಸಲುವಾಗಿ ದಯವಿಟ್ಟು ಹೆಬ್ಬಾಳಕ ಎಲ್ಲಾ ಬಸ್ಗಳ ತಳಗ ಇಳಿಬೇಕು. ಮತ್ತ ಡಿಪೋದು Belagavi depot, Chikkodi depot, Sankeshwar depot ಇವೆಲ್ಲ ಹೆಬ್ಬಾಳ ಸ್ಟಾಪ್ ಅದಾವು, ಹೆಬ್ಬಾಳ ಸ್ಟಾಪ್ ಅದಾವು. ಮತ್ತ ಬ್ಯಾರೆ ಡಿಪೋದು ಸ್ಟಾಪ್ ಇಲ್ಲ, ಇವು ಮಾತ್ರ ಕಂಟಿನ್ಯೂ ಸ್ಟಾಪ್ ಅದಾವು. ನಿಪ್ಪಾಣಿ, ಸಂಕೇಶ್ವರ್.
ಎಲ್ಲ ಮುಗಿದ ನಂತರ ಪಿಕ್ಚರ್ ಹೀರೋ.
ಯಾಕೆ ಅನಾನುಕೂಲ ಆಗೈತಿ ಪ್ರಯಾಣಿಕರಿಗೆ ಅಥವಾ ಜನಸಾಮಾನ್ಯರಿಗೆ? ಅದ್ರ ಬಗ್ಗೆ ಏನ್ ಅನಿಸ್ತೈತ್ರಿ ನಿಮ್ಗೆ? ಇವತ್ತು ಬಸ್ ತಡ್ದಾರ, ನಾಳೆ
ಪ್ರಯಾಣಿಕರಿಗೆ ಅನಾನುಕೂಲ ಅಂದ್ರ ಇಲ್ಲಿ ಹೆಬ್ಬಾಳ ಸ್ಟಾಪ್ ಇದ್ದ ಹಾವೇದ ಮೇಲೆ ಹಂಗ ಸೀದಾ ಹೊಂಟದಾರ. ಇನ್ ಮ್ಯಾಲ ನಿರಂತರವಾಗಿ ಕಂಟಿನ್ಯೂ ಹೆಬ್ಬಾಳ ತರೀಪ್ ಕಿಸಿಂದ ಎಲ್ಲಾರನು ತುಂಬ್ಕೊಂಡ್ ಪ್ಯಾಸೆಂಜರ್ ಕರ್ಕೊಂಡ್ ಬರ್ಬೇಕಂತೇಳಿ ಇನ್ ಮ್ಯಾಲ ಇದನ್ ಮಾಡ್ಬಿಡ್ತು ಎಲ್ಲಾ ಸಾಹೇಬ್ರಿಗೆ.
ಆದೇಶ ಹೊರಡಿಸ್ತೀರಿ.
ಆದೇಶ ಹೊರಡಿಸ್ತೀವಿ.
ಅದ್ರ ಜೊತೆಗೆ ಇದಕ್ಕಿಂತ ಮುಂಚೆನ ನೀವು ಇಲ್ಲಿ ರೋಡ್ ಇಲ್ಲ, ಡಿವೈಡರ್ ಇಲ್ಲ ಅಂತ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಆಗ್ತಾ, ಅವ್ರ ಅಂತಾರೆ ಇಲ್ಲ ಅವ್ರ ಕೆಲಸ ಅವ್ರು ನಿಲ್ಸ್ಬೇಕು ಅಂತಾರೆ. ಬಟ್ ಆದ್ರೂ ಸಾರಿಗೆ ವ್ಯವಸ್ಥೆ ಹಿಂಗ್ಯಾಕ ಅನಾನುಕೂಲ ಮಾಡ್ತಿದ್ದೀರಿ ಜನರಿಗೆ? ಜನರಿಗೋಸ್ಕರನೇ ಸಾರಿಗೆ ಐತ್ರಿ. ಅಷ್ಟು ಯಾಕಂದ್ರೆ ಇಷ್ಟೆಲ್ಲ ಅನುಕೂಲ ಯಾಕೆ ಆಗತೈತಿ, ಅನಾನುಕೂಲ ಯಾಕಾಗೈತಿ ಹೇಳ್ರಿ ನೋಡು. ಈಗ ನೀವು ಚಿಕ್ಕಾಲಗುಡ್ಡದಿಂದ ಬರ್ಬೇಕಂದ್ರೆ ಹೆಬ್ಬಾಳದವ್ರಿಗೆ ತ್ರಾಸ ಐತಿ ಅಂತಾರ, ಆ ಕಡೆ ಗೋಟ್ರಿಗೆ ಹೋಗ್ಬೇಕಂತಾರ, ಬೆಳಿಗ್ಗೆ ಎದ್ದ ಸ್ಕೂಲ್ ಹುಡುಗರು ಹೋಗ್ಬೇಕು. ಸೊ ಅವ್ರಿಗೆಲ್ಲ ಅನಾನುಕೂಲ ಆಗ್ತದೆ. ಈಗ ನಾಳಿಂದ ಯಾವ ವ್ಯವಸ್ಥೆ ಇವ್ರನ್ನ ಕಲ್ಪಿಸ್ತೀರಿ ನೀವು?
ನಾಳಿಂದ ಎಲ್ಲ ವ್ಯವಸ್ಥೆ ಅನುಕೂಲ ಆಗುವಂಗ ವ್ಯವಸ್ಥೆ ಮಾಡಿಬಿಡ್ತೀವಿ, ಎಲ್ಲಾ ಕಡೆ ತರಬುವಂಗ ಹೆಬ್ಬಾಳ ತರಿ.
ಯಾವ್ಯಾವ ಡಿವಿಷನ್ಗೆ ನೀವು ಆರ್ಡರ್ ಹಾಕ್ಸ್ತೀರಿ? ಎಲ್ಲಾ ಡಿವಿಷನ್ ಬಸ್ ಐತ್ರಿ?
ಈಗ ನಾವಂತೂ ಚಿಕ್ಕೋಡಿ ಡಿವಿಷನ್, ಬೆಳಗಾವಿ ಡಿವಿಷನ್.
ಹಾ ರೀ. ಆಮೇಲೆ ಇದನ್ನ ಮೆಸೇಜ್ ಮುಟ್ಟಿಸ್ತೀರಿ ಬೆಳಗಾವಿ ಡಿವಿಷನ್ಗೆ ಮತ್ತೆ ಇದಕ್ಕ ಮುಟ್ಟಿಸ್ತೀರಿ.
ಇವತ್ತಿಂದ ಇವತ್ತೇ ಮುಟ್ಟಿಸಿದ್ರು. ಆಯ್ತು,
ನಾಳೆಯಿಂದ ಇವ್ರಿಗೆ ಜನರಿಗೆ ಸಾಮಾನ್ಯರಿಗೆ ಎಲ್ಲ ಅನುಕೂಲ ಆಗೈತಂತ.
ಎಲ್ಲರಿಗೂ ಅನುಕೂಲ ಆಗುವಂಗ ಮಾಡಿಬಿಡ್ತೀವಿ.
ಓಕೆ.
ಇಲ್ಲೊಬ್ಬನ ಸಾರಿಗೆ ನಿಯಂತ್ರಣ ತಂದ ನಿಂದ್ರಿಸ್ತಾರೆ, ಆಮೇಲೆ ಸಿಕ್ಕ ಹಾಕುವಂಗ ಮಾಡ್ಬಿಡ್ತೀವಿ.
ಹಾ. ಬಸ್ ತಡೆದು ಈ ದಿನ ಏನು ಸಾರಿಗೆ ನಿಯಂತ್ರಣ ಕರೆದು ಈ ಬಾರಿ ಅವರ ಕಡೆಯಿಂದ ಒಂದು ಲಿಖಿತವಾಗಿ ಹಾಗೂ ಅವರ ಕಡೆಯಿಂದ ಹೇಳಿಕೆ ಪಡೆದುಕೊಂಡು ಈ ಬಸ್ಗಳನ್ನ ಏನು ಸ್ಟ್ರೈಕ್ ಮಾಡಿದ್ರು ಅವನು ಬಿಟ್ಟಿದ್ದಾರೆ. ಸೊ ನಾಳೆಯಿಂದ ಈ ಹೆಬ್ಬಾಳ ಊರಕ್ಕೆ ಬೆಳಗಾವಿ ಜಿಲ್ಲೆ ಹಾಗೂ ಚಿಕ್ಕೋಡಿ ಜಿಲ್ಲೆಯ ಏನು ಸಾರಿಗೆ ವಿಭಾಗ ಇದೆ, ಇದರಿಂದ ಯಾವುದೇ ಬಸ್ ಬಂದರೂ ಕೂಡ ಅಥವಾ ಯಾವ ಒಂದು ಬಸ್ ಸ್ಟೇಜ್ ಇದೆ ಅವೆಲ್ಲ ಬಸ್ಸುಗಳು ಇಲ್ಲಿ ಅನುಕೂಲ ಮಾಡಿಕೊಡ್ಲಾಗೋದು ಎಂದು ಅವರು ಜನಸಾಮಾನ್ಯರು ಕೂಡ ತಿಳಿಸಿದ್ದಾರೆ. ನಮಸ್ಕಾರ.